ನಮಸ್ಕಾರ ಎಲ್ರಿಗೂ. ಏನು ಡಿಸೆಂಬರ್ ಒಂದು ಜನಸಾಮಾನ್ಯರ ವೇದಿಕೆ ಯುವ ಜನರ ಚಳುವಳಿ ಅನ್ನುವಂಥದ್ದು ಏನ್ ನಡೀತಾ ಇದೆಯೋ, ಇತ್ತೀಚೆಗೆ ಏನು ನಿರುದ್ಯೋಗ ಅನ್ನುವಂಥದ್ದು ತಾಂಡವ ಆಡ್ತಾ ಇದೆ. ಹಂಗಾಗಿ ಆ, ಎಷ್ಟೋ ವರ್ಷಗಳಿಂದ ಆಕಾಂಕ್ಷಿಗಳು ತುಂಬಾ ಬಹಳ ದಿನಷ್ಟು ಕಷ್ಟಪಟ್ಟು ಬಡತನದಲ್ಲಿ ಓದ್ಕೊಂಡು ಇದ್ದಾರೆ. ಸುಮಾರು ಈ ಸರ್ಕಾರ ಅಧಿಕಾರಕ್ಕೆ ಬಂದಾಗಿಂದ ಯಾವುದೇ ಒಂದು ರೆಕ್ರೂಟ್ಮೆಂಟ್ ಮಾಡಿರಕ್ಕಿಲ್ಲ. ಯಾಕಂದ್ರೆ ಇತ್ತೀಚೆಗೆ ಬಹಳಷ್ಟು ರೆಕ್ರೂಟ್ಮೆಂಟ್ ಆಗ್ತಿರ್ತಿದ್ವು. ಇತ್ತೀಚೆಗೆ ಅಂತೂ ಆ, ಸರ್ಕಾರಗಳು ತಮ್ಮ ಒಂದು ದಾರಿಯನ್ನ ಆ, ತಮ್ಮ ತಮ್ಮ ದಾರಿಯಲ್ಲಿ ಬೇರೆ ದಾರನೇ ಹೋಗ್ತಾ ಇದಾವೆ. ಇಲ್ಲಿ ಯುವಕರು ನಿರುದ್ಯೋಗದಿಂದ ಬಹಳಷ್ಟು ಬಳಲ್ತಿದ್ದಾರೆ. ಸುಮಾರು ಎರಡೂವರೆ ಲಕ್ಷದಷ್ಟು ಉದ್ಯೋಗಗಳು ಖಾಲಿದಾವೆ. ಈ ಉದ್ಯೋಗಗಳನ್ನ ಈ ಕೂಡಲೇ ಸರ್ಕಾರಗಳು ಎತ್ತೆಚ್ಚಿಕೊಂಡು ಭರ್ತಿ ಮಾಡಬೇಕು. ಜೊತೆಗೆ ವಯೋಮಿತಿಯನ್ನ ಅತಿ ಏನು ಸಡ್ಲಿಕೆ ವಯೋಮಿತಿ ಸಡ್ಲಿಕೆಯನ್ನ ಮಾಡಬೇಕು ಅಂತ ಏನು ಆ, ಒಂದು ಯುವ ಸಮೂಹ ಏನು ಯುವ ಚಳುವಳಿ ಏನ್ ನಡೀತಾ ಇದೆಯೋ ಡಿಸೆಂಬರ್ ಒಂದರಂದು, ಇಲ್ಲಿ ಬೆಂಗಳೂರು ವಿಶ್ವವಿದ್ಯಾಲಯ ಸ್ನಾತಕೋತ್ತರ ಮತ್ತು ಸಂಶೋಧನಾ ವಿದ್ಯಾರ್ಥಿಗಳ ಒಕ್ಕೂಟ ಈ ಒಂದು ಚಳುವಳಿಗೆ ಬೆಂಬಲ ಸೂಚಿಸುತ್ತದೆ ಅಂತ ಹೇಳ್ತಾ, ಸರ್ಕಾರಕ್ಕೆ ಯುವ ಜನರ ಒಂದು ಶಕ್ತಿಯನ್ನ ಪ್ರದರ್ಶನ ಡಿಸೆಂಬರ್ ಒಂದರಂದು ಮಾಡ್ತೇವೆ ಅಂತ ಹೇಳ್ತಾ, ಈ ಒಂದು ಚಳುವಳಿಗೆ ಬೆಂಗಳೂರು ವಿಶ್ವವಿದ್ಯಾಲಯ ಏನು ಬೆಂಬಲ ಸೂಚಿಸುತ್ತದೆ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೇವೆ.
ಎಲ್ಲರಿಗೂ ಶರಣು. ನಾನು ನಿಮ್ಮ ಯಮನೂರಪ್ಪ ಹಳ್ಳೇರ್. ಜನಸಾಮಾನ್ಯರ ವೇದಿಕೆ ಯುವಜನರ ಚಳುವಳಿಯ ಒಂದು ಆ, ಶೀಘ್ರ ನೇಮಕಾತಿಗಾಗಿ ಧಾರವಾಡ ಚಲೋ ಎಂಬ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿದೆ. ಬೀದರ್ ವಿಶ್ವವಿದ್ಯಾಲಯ, ಬೀದರ್ ಒಂದು ವಿಶ್ವವಿದ್ಯಾಲಯದಿಂದ ಕನ್ನಡ ಅಧ್ಯಯನದಲ್ಲಿ ಅಧ್ಯಯನ ಮಾಡುತ್ತಿರುವ ನಾವುಗಳು ಹಾಗೂ ಬೇರೆ ಬೇರೆ ವಿದ್ ಅಧ್ಯಯನ ವಿಭಾಗದ ಬೀದರ್ ವಿಶ್ವವಿದ್ಯಾಲಯದ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಈ ಹಕ್ಕೊತ್ತಾಯಗಳಲ್ಲಿ ಆ, ಏನು ಬೇಡಿಕೆಗಳನ್ನಿಟ್ಟಿದ್ದಾರೆ, ಕರ್ನಾಟಕದ ಎಲ್ಲ ಇಲಾಖೆಗಳಲ್ಲಿ ಖಾಲಿ ಇರುವ ಎರಡು ಪಾಯಿಂಟ್ ಎಂಬತ್ನಾಲ್ಕು ಲಕ್ಷ ಉದ್ಯೋಗಗಳನ್ನು ಸಂಪೂರ್ಣವಾಗಿ ಭರ್ತಿ ಮಾಡಬೇಕು. ಆಮೇಲೆ ಉದ್ಯೋಗದ ಆಕಾಂಕ್ಷಿಗಳಿಗೆ ಕನಿಷ್ಠ ಆರು ವರ್ಷಗಳ ಕಾಲ ವಯೋಮಿತಿ ಒಂದು ಹೆಚ್ಚಳ ಮಾಡಬೇಕೆಂಬ ಆ, ಒಂದಿಷ್ಟು ರೂಪುರೇಷೆಗಳಿಟ್ಟುಕೊಂಡು, ಆಮೇಲೆ ಕೆ ಪಿ ಎಸ್ ಸಿ ಮತ್ತು K E A, K S P ಹಾಗೂ ಶಿಕ್ಷಣ ಇಲಾಖೆ ಸೇರಿದಂತೆ ವಿವಿಧ ನೇಮಕಾತಿಗಳ ಪ್ರಾಧಿಕಾರಗಳು ಪ್ರತಿ ವರ್ಷ ಖಾಲಿ ಇರುವ ಉದ್ಯೋಗಗಳ ಸಂಖ್ಯೆ ಮತ್ತು ವಾರ್ಷಿಕ ಕ್ಯಾಲೆಂಡರನ್ನು ಪ್ರಕಟಿಸಿ ಅದರ ಪ್ರಕಾರ ನಿಗದಿತ ವೇಳಾಪಟ್ಟಿಯಂತೆ ನೇಮಕಾತಿ ಮಾಡಿಕೊಳ್ಳಲು, ಹಾಗೆ U P S C, C C S C ಸೇರಿದಂತೆ ಎಲ್ಲ ಪರೀಕ್ಷೆಗಳಿಗೆ ಕನ್ನಡದಲ್ಲಿ ನಡಿಬೇಕು ಎಂಬ ಹಕ್ಕೊತ್ತಾಯಗಳನ್ನು ನಾವು ಮುಂದಿಟ್ಟುಕೊಂಡು ಧಾರವಾಡ ಚಲೋ ಎಂಬ the December ಒಂದನೇ ತಾರೀಕಿನಿಂದ ಸೋಮವಾರದಲ್ಲಿ ಹತ್ತು ಗಂಟೆಗೆ ಈ ರ್ಯಾಲಿ ಹಕ್ಕೊ ಯುವಜನರ ಹಕ್ಕೊತ್ತಾಯಗಳೊಂದಿಗೆ ಸಾಗುತ್ತದೆ. ನಾವೆಲ್ಲರ ನಮ್ಮ ಬೀದರ್ ವಿಶ್ವವಿದ್ಯಾಲಯ ಮತ್ತು ಬೇರೆ ಬೇರೆ ವಿಶ್ವವಿದ್ಯಾಲಯದ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಚಳವಳಿಗೆ, ಆ, ಈ ಒಂದು ಹಕ್ಕೊತ್ತಾಯಗಳಿಗೆ ಬೆಂಬಲ ಇರುತ್ತದೆ. ಸೊ ಈ ಹಕ್ಕೊತ್ತಾಯದಲ್ಲಿ ನಾವು ಭಾಗವಹಿಸ್ತೀವಿ, ನೀವು ಭಾಗವಹಿಸಿ. ಎಲ್ಲರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿ.
ನಮಸ್ಕಾರ, ನಾನು ಸೂರತ್. ಮಾನಸ ಗಂಗೋತ್ರಿ ಮೈಸೂರಿನಲ್ಲಿ ಎಮ್ ಎಸ್ ಸಿ ಬಾಟ್ನಿ ಮಾಡಿದ್ದೀನಿ. ಸರ್ಕಾರಿ ಉದ್ಯೋಗಗಳ ಆಕಾಂಕ್ಷಿ ಕೂಡ ಹೌದು.
ಸ್ವಾಮಿ ವಿವೇಕಾನಂದರು ಹೇಳೋ ಹಾಗೆ ದೇಶದ ಸಮಸ್ಯೆಗಳನ್ನ ಪರಿಹಾರ ಮಾಡಲಿಕ್ಕೆ ಸಾಧ್ಯ ಇರೋದು ಯುವ ಜನತೆಯಿಂದ ಮಾತ್ರ ಅಂತ. ನನಗೆ ಅವ್ರ ಮೇಲೆ ಸಂಪೂರ್ಣವಾದ ನಂಬಿಕೆ, ವಿಶ್ವಾಸ ಇದೆ ಅಂತ ಕೂಡ ಹೇಳ್ತಾರೆ. ಆದರೆ ಯುವ ಜನತೆಗಳಾದ ನಾವೇ ಉದ್ಯೋಗ ಇಲ್ಲದೆ ಸಮಸ್ಯೆಯಲ್ಲಿರಬೇಕಾದ್ರೆ ದೇಶದ ಸಮಸ್ಯೆ ಬಗೆಹರಿಯೋಕ್ಕೆ ಹೇಗೆ ಸಾಧ್ಯ ಅಲ್ವಾ? ಹಾಗಾಗಿ ನಮ್ಮ ಘನ ಸರ್ಕಾರದ ಹತ್ರ ನಾವು ಮನವಿ ಮಾಡ್ಕೊಳ್ತಾ ಇರೋದೇನೆಂದರೆ, ಏನು ಖಾಲಿ ಇರುವಂಥ ಎರಡು ಲಕ್ಷದ ಎಂಬತ್ತ್ಮೂರು ಸಾವಿರ ಹುದ್ದೆಗಳನ್ನ ಆದಷ್ಟು ಬೇಗ ಭರ್ತಿ ಮಾಡಿ, ಶೀಘ್ರದಲ್ಲೇ ಸಂಬಂಧಪಟ್ಟಂಥ ಇಲಾಖೆಗಳು ಆ ಎಕ್ಸಾಮ್ ಬಗ್ಗೆ, ಸಿಲೆಬಸ್ ಬಗ್ಗೆ, ಪ್ರತಿಯೊಂದ್ರ ಬಗ್ಗೆಯೂ ನೋಟಿಫಿಕೇಷನ್ ಬಿಡಬೇಕು ಅಂತ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಜೊತೆಗೆ ಸೆಂಟ್ರಲ್ ಗೌರ್ಮೆಂಟ್ ಹುದ್ದೆಗಳಲ್ಲಿ ನಮ್ಮ ಏನು ಪ್ರಾದೇಶಿಕ ಭಾಷೆಯ ವಿದ್ಯಾರ್ಥಿಗಳು ಎಕ್ಸಾಮ್ ಕ್ರ್ಯಾಕ್ ಮಾಡಲಿಕ್ಕೆ ಭಾಳ ಕಷ್ಟಪಡ್ತಾ ಇದ್ದೀವಿ. ಕಾರಣ, ಹಿಂದಿ ಮತ್ತು ಇಂಗ್ಲೀಷ್ ಎರಡು ಎರಡೂ ಭಾಷೆಯಲ್ಲಿ ಮಾತ್ರ ಎಕ್ಸಾಮ್ ಇರುತ್ತೆ, ಕನ್ನಡದಲ್ಲಿ ಇರಲ್ಲ ಅಥವಾ ಪ್ರಾದೇಶಿಕ ಭಾಷೆಯಲ್ಲಿ ಇರಲ್ಲ. ಇದು ಹಿಂದಿ ಮಾತನಾಡುವಂಥ ವಿದ್ಯಾರ್ಥಿಗಳಿಗೆ ಭಾಳ ಅನುಕೂಲವಾಗಿದೆ. ನಮಗೂ ಕೂಡ ನಮ್ಮ ಪ್ರಾದೇಶಿಕ ಭಾಷೆಯಲ್ಲಿ ಅಥವಾ ನಮ್ಮ ಕನ್ನಡ, ತಮಿಳು, ತೆಲುಗು, ಮಲಯಾಳಂ ಈ ಥರ ಪ್ರಾದೇಶಿಕ ಭಾಷೆಗಳಲ್ಲಿ ಎಕ್ಸಾಮ್ನ ಕೊಟ್ಟರೆ ಇಂಗ್ಲೀಷ್ನ ಜೊತೆಗೆ ನಮಗೆ ಭಾಳ ಅನುಕೂಲ ಆಗುತ್ತೆ ಅಂತ ಕೂಡ ಮನವಿ ಮಾಡ್ತಾಯಿದ್ದೀವಿ. ಇದರ ಸಂಬಂಧವಾಗಿ ಧಾರವಾಡದಲ್ಲಿ ನಡೀತಿರುವಂಥ ಡಿಸೆಂಬರ್ ಒಂದನೇ ತಾರೀಕು ನಡೀತಿರುವಂಥ ಧಾರವಾಡ ಚಲೋ ಅನ್ನುವಂಥ ಬೃಹತ್ ಪ್ರತಿಭಟನಾ ರ್ಯಾಲಿಲಿ ನಮ್ಮ ಯುವಜನತೆ ಭಾಗವಹಿಸ್ತಾ ಇದ್ದೀವಿ. ಅದಕ್ಕೆ ನನ್ನ ಸಂಪೂರ್ಣ ಬೆಂಬಲವಿದೆ.
ನಮಸ್ತೆ. ಬೆಂಗಳೂರು ವಿಶ್ವವಿದ್ಯಾಲಯ ಜ್ಞಾನಭಾರತಿ ಸ್ನಾತಕೋತ್ತರ ಮತ್ತು ಸಂಶೋಧನಾ ವಿದ್ಯಾರ್ಥಿಗಳ ಒಕ್ಕೂಟ ಧಾರವಾಡ ಚಲೋ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸ್ತಾ ಇದೆ. ನಮ್ಮ ಹಕ್ಕೊತ್ತಾಯಗಳು ಎರಡು ಪಾಯಿಂಟ್ ಎಂಬತ್ನಾಲ್ಕು ಲಕ್ಷ ಹುದ್ದೆಗಳು ಏನಿದ್ದಾವೆ, ಈ ಎಲ್ಲ ಹುದ್ದೆಗಳನ್ನು ಭರ್ತಿ ಮಾಡಬೇಕು. ಆಮೇಲೆ ನಮ್ಮ ಉದ್ಯೋಗಾಂಕ್ಷಿಗಳು ಏನಿದ್ದಾರೆ ಅವರಿಗೆ ಆರು ವರ್ಷ ವಯೋಮಿತಿಯನ್ನು ಹೆಚ್ಚಳ ಮಾಡಬೇಕು. ಕ್ಯಾಲೆಂಡರ್ ಪ್ರಕಾರ ಉದ್ಯೋಗಗಳನ್ನ ಯಾವಾಗ ಯಾವಾಗ ಕರಿತೀವಿ ಅನ್ನೋ ಕಾಲ್ ಮಾಡ್ತೀವಿ ಅನ್ನೋದನ್ನು ಸ್ಪಷ್ಟನೆಯನ್ನು ಕೊಡಬೇಕು. ನುಡಿದಂತೆ ನಡೆದ ಸರ್ಕಾರ ಅಂತ ಏನು ಕಾಂಗ್ರೆಸ್ ಸರ್ಕಾರ ನಮಗೆ ಹೇಳಿತ್ತು, ಆ ಪ್ರಕಾರವಾಗಿ ನಮ್ಮ ಎಲ್ಲ ಉದ್ಯೋಗಾಂಕ್ಷಿಗಳಿಗೆ, ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಮಾಡಿ ಅವರಿಗೆ ಬೇಕಾದಂತಹ ಉದ್ಯೋಗ ಅವಕಾಶಗಳನ್ನ ಈ ಕೂಡಲೇ ಕೊಡಬೇಕು. ಧಾರವಾಡ ಚಲೋಗೆ ನಮ್ಮ ಬೆಂಗಳೂರು ವಿಶ್ವವಿದ್ಯಾಲಯ ಎಲ್ಲ ಸ್ನಾತಕೋತ್ತರ ಸಂಶೋಧನೆ ವಿದ್ಯಾರ್ಥಿಗಳು, ಪ್ರಾಧ್ಯಾಪಕರು ಪ್ರತಿಯೊಬ್ಬರೂ ಕೂಡ ನಾವು ಬೆಂಬಲವನ್ನು ಸೂಚಿಸ್ ಸೂಚಿಸ್ತಾ ಇದ್ದೀವಿ. ಜೈ ಭೀಮ್.
ಜನಸಾಮಾನ್ಯರ ವೇದಿಕೆ ಯುವ ಜನ ಯುವ ಯುವಜನರ ಚಳವಳಿ ಧಾರವಾಡ ಚಲೋ ಪ್ರತಿಭಟನೆ ರ್ಯಾಲಿ ಇದೆ. ಡಿಸೆಂಬರ್ ಒಂದು ಸೋಮವಾರ ಬೆಳಗ್ಗೆ ಹತ್ತು ಗಂಟೆಗೆ ನಾವು ಬರ್ತಾ ಇದೀವಿ, ನೀವು ಬನ್ನಿ. ಒಗ್ಗಟ್ಟಿನಲ್ಲಿ ಬಲ ಇದೆ. ಆ ಆ ಪ್ರತಿಭಟನೆ ಜೋರಾಗಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಮಾಡೋಣ. ಎಲ್ಲರ ಪ್ರ ಎಲ್ಲರ ಪ್ರೋತ್ಸಾಹ ಇರಬೇಕು. ನಾವು ಬೆಂಗಳೂರು ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಧಾರವಾಡ ಚಲೋ ಯಾತ್ರೆ ಪ್ರತಿಭಟನೆಯಲ್ಲಿ ನಾವು ಕೂಡ ಪಾಲ್ಗೊಳ್ಳುತ್ತಿದ್ವಿ, ನೀವು ಕೂಡ ಪಾಲ್ಗೊಳ್ಳಿ, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿ.
ನೇಮಕ ಪರೀಕ್ಷೆಗೆ ಕಳೆದ ನಾಲ್ಕೈದು ವರ್ಷದಿಂದ ಓದ್ತಾನೆ ಇದ್ದೀವಿ. ಈ ಕಾಂಗ್ರೆಸ್ ಸರ್ಕಾರ ಬಂದು ಎರಡೂವರೆ ವರ್ಷ ಆದರೂ ಕೂಡ ಯಾವುದೇ ನೇಮಕಾತಿ ಮಾಡಿಲ್ಲ. ರಾಜ್ಯ ಸರ್ಕಾರದಲ್ಲಿ ಎರಡೂವರೆ ಲಕ್ಷಕ್ಕಿಂತ ಹೆಚ್ಚು ಖಾಲಿ ಹುದ್ದೆ ಇದ್ದರೂ ಕೂಡ ಇವರು ಯಾವುದೇ ನೇಮಕಾತಿ ಮಾಡ್ತಿಲ್ಲ. ಆಮೇಲೆ.
ಪೊಲೀಸ್ ಪೊಲೀಸ್ ಆಗಲಿ, ಕೆ ಎ ಆಗಲಿ, ಕೆ ಪಿ ಎಸ್ ಆಗಲಿ, ಪ್ರತಿಯೊಂದು ಇಲಾಖೆಯಲ್ಲೂ ಖಾಲಿ ಇದ್ದಾವೆ. ಆಮೇಲೆ ವಯೋಮಿತಿ ಕೂಡ ಸಡಿಲಿಕೆ ಮಾಡ್ತಿಲ್ಲ. ಯು ಪಿ ಎಸ್ ಸಿ ಅಂದ್ಬಿಟ್ಟು ಎಲ್ಲ ಪರೀಕ್ಷೆಯಲ್ಲೂ ಕೂಡ ಇವು ಕೇಂದ್ರ ಸರ್ಕಾರದಾಗಲಿ ಕನ್ನಡ ಭಾಷೆಯನ್ನು ಕನ್ನಡ ಭಾಷೆಯಲ್ಲಿ ಎಕ್ಸಾಮ್ ಮಾಡಬೇಕು. ಹಾಗಾಗಿ ಡಿಸೆಂಬರ್ ಒಂದನೇ ತಾರೀಕಿಗೆ ನಡೀತಿರೋ ಈ ಬೃಹತ್ ಪ್ರತಿಭಟನೆಗೆ ನಾವು ಬರ್ತಾಯಿದ್ದೀವಿ, ನೀವು ಬರ್ರಿ, ಎಲ್ಲರೂ ಸಪೋರ್ಟ್ ಮಾಡಿ.